ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ February ಹನ್ನೆರಡರ panchanga avalokana ಮಾಡೋಣ. ಮತ್ತು ಅದಕ್ಕಿಂತ ಮುಂಚೆ ಈ ದಿನ ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದ್ದೀರೋ ಅವರಿಗೆಲ್ಲ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತು ಅದೇ ಥರ ಯಾರೆಲ್ಲ ಮದುವೆ ವಾರ್ಷಿಕೋತ್ಸವ ಆಚರಿಸ್ಕೊತಾ ಇದ್ದೀರೋ ಅವರಿಗೆಲ್ಲ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭ ದಿನ, ಒಳ್ಳೆಯದಾಗಲಿ. February ಹನ್ನೆರಡರ panchanga avalokana. Shalivahana ಶಕೆ ಹತ್ತೊಂಬತ್ತು ನೂರ ನಲವತ್ತಾರು, ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಮಾಘ ಮಾಸ, ಬುಧವಾರ. ಸೂರ್ಯೋದಯ ಬೆಳಗ್ಗೆ ಆರು ಗಂಟೆ ನಲವತ್ತ್ಮೂರು ನಿಮಿಷ, ಸೂರ್ಯಾಸ್ತ ಸಂಜೆ ಆರು ಗಂಟೆ ಇಪ್ಪತ್ತೈದು ನಿಮಿಷ, ಚಂದ್ರೋದಯ ಆರು ಗಂಟೆ ಇಪ್ಪತ್ತ್ಮೂರು ನಿಮಿಷ, ಹಗಲಿನ ಅವಧಿ ಹನ್ನೊಂದು ಗಂಟೆ ನಲವತ್ತ್ಮೂರು ನಿಮಿಷ. ಮತ್ತು ಈ ದಿನದ ವಿಶೇಷತೆ ಮತ್ತು ತಿಥಿಯನ್ನು ನೋಡೋದಾದರೆ, ಈ ದಿನ ತಿಥಿ ಬಂದು ಹುಣ್ಣಿಮೆ ಇರುತ್ತೆ ನೋಡ್ರಿ. ಇದು ಏಳು ಗಂಟೆ ಇಪ್ಪತ್ತ್ನಾಲ್ಕು ನಿಮಿಷಕ್ಕೆ ಅಂತ್ಯ ಆಗುತ್ತೆ. ಅದಾದ ಮೇಲೆ ಕೃಷ್ಣ ಪಕ್ಷದ ಪಾಡ್ಯತಿಥಿ ಪ್ರಾರಂಭ ಆಗುತ್ತೆ. ಈ ದಿನ ವಿಶೇಷ ಏನಪ್ಪ ಅಂತಂದ್ರೆ ಕುಂಭ ಸಂಕ್ರಾಂತಿ ಇದೆ, ಮತ್ತು ಅದ್ರ ಜೊತೆಗೆ ಭಾರತ ಹುಣ್ಣಿಮೆ ಅಂತೀವಿ, ಮಾಘ ಹುಣ್ಣಿಮೆ ಅಂತ ಕೂಡ ಕರಿತೀವಿ. ಎಲ್ಲಮ್ಮ ದೇವ್ರದ್ದು ಇವತ್ತು ವಿಶೇಷ ಒಂದು ಜಾತ್ರಾ ಮಹೋತ್ಸವನೂ ಇರುತ್ತೆ ನೋಡ್ರಿ. ಮತ್ತು ಏನಂದ್ರೆ ಇನ್ನೊಂದು ಕುಂಭ ಸಂಕ್ರಮಣ ಅಂತ ಕರೀತಾರೆ. ಅದರ ಜೊತೆಗೇ ರವಿದಾಸ್ ಜನ್ಮದಿನ ಕೂಡ ಇದೆ ನೋಡ್ರಿ. ಇವತ್ತು ಇನ್ನೊಂದು ಏನಂದ್ರೆ ಮಾಘ ಸ್ನಾನ, ಏನು ಒಂದು ತಿಂಗಳಿಂದ ಮಾಘ ಸ್ನಾನ ಮಾಡಿರ್ತಾರೆ ನೋಡ್ರಿ. ಈ ದಿವಸ ಮಾಘ ಸ್ನಾನ ಸಮಾಪ್ತಿ. ಯಾರೆಲ್ಲ ಮಾಡ್ಕೊಂಡಿಲ್ಲ ಈ ದಿನ ಮಾಡ್ಕೋಬೋದು ನೋಡ್ರಿ. ಎಲ್ಲಮ್ಮನ ಜಾತ್ರೆ ಇರುತ್ತೆ ಇವತ್ತು, ಭಾರತ ಹುಣ್ಣಿಮೆ ದಿವಸ ಮಾಡ್ತಾರೆ ನೋಡ್ರಿ ಎಲ್ಲಮ್ಮನ ಒಂದು ಜಾತ್ರೆ. ನಕ್ಷತ್ರ ಮತ್ತು ಚರಣವನ್ನು ನೋಡೋಣ. ನಕ್ಷತ್ರ ಬಂದು ಆಶ್ಲೇಷ ನಕ್ಷತ್ರ, ಇದು ಏಳು ಗಂಟೆ ಮೂವತ್ತಾರು ನಿಮಿಷದ ತನಕ ಇರುತ್ತೆ. ಅದಾದಮೇಲೆ ಮಖ ನಕ್ಷತ್ರ ಪ್ರಾರಂಭ ಆಗುತ್ತೆ. ಆಶ್ಲೇಷ ಒಂದು ಇದು ಹನ್ನೆರಡು ಗಂಟೆ ನಲವತ್ತೆಂಟು ನಿಮಿಷದವರೆಗೆ ಇರುತ್ತೆ. ಆಶ್ಲೇಷ ಎರಡು ಇದು ಏಳು ಗಂಟೆ ಎರಡು ನಿಮಿಷದವರೆಗೆ ಇರುತ್ತೆ. ಆಶ್ಲೇಷ ಮೂರು ಒಂದು ಗಂಟೆ ಹದಿನೆಂಟು ನಿಮಿಷದವರೆಗೆ ಇರುತ್ತೆ. ಆಶ್ಲೇಷ ನಾಲ್ಕು ಏಳು ಗಂಟೆ ಮೂವತ್ತಾರು ನಿಮಿಷದವರೆಗೆ ಇರುತ್ತೆ ನೋಡ್ರಿ. ಯೋಗ ಬಂದು ಸೌಭಾಗ್ಯ ಯೋಗ, ಇದು ಎಂಟು ಗಂಟೆ ಆರು ನಿಮಿಷದ ತನಕ ಇರುತ್ತೆ. ಅದಾದ ಮೇಲೆ ಶೋಭನ ಯೋಗ ಪ್ರಾರಂಭ ಆಗುತ್ತೆ. ಇದು ಈ ದಿನದ ನಕ್ಷತ್ರ ಮತ್ತು ಚರಣದ ಮಾಹಿತಿ. ಅದೇ ಥರ ಯೋಗ, ಈ ದಿನದ ಯೋಗ ಎಲ್ಲ ನೋಡಿದ್ರಿ. ಇನ್ನು ಮುಂದೆ ಈ ದಿನದ ಕರಣ ಮತ್ತು ಕಾಲ ನೋಡೋದು. ಪ್ರಥಮ ಕರಣ ವಿಷ್ಟಿ, ಇದು ಏಳು ಗಂಟೆ ಏಳು ನಿಮಿಷದವರೆಗೆ ಇರುತ್ತೆ. ದ್ವಿತೀಯ ಕರಣ ಭವ, ಇದು ಏಳು ಗಂಟೆ ಇಪ್ಪತ್ನಾಲ್ಕು ನಿಮಿಷದವರೆಗೆ ಇರುತ್ತೆ. ಸೂರ್ಯ ರಾಶಿ ಮಕರ ರಾಶಿ, ಚಂದ್ರ ರಾಶಿ ಕರ್ಕ ರಾಶಿ. ಈ ದಿನದ ರಾಹುಕಾಲ ನೋಡ್ರಿ ಹನ್ನೆರಡು ಗಂಟೆ ಮೂವತ್ತ್ಮೂರು ನಿಮಿಷದಿಂದ ಎರಡು ಗಂಟೆ ಒಂದು ನಿಮಿಷದವರೆಗೆ ಇರುತ್ತೆ. ಗುಳಿಕ ಕಾಲ ಹನ್ನೊಂದು ಗಂಟೆ ಐದು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತ್ಮೂರು ನಿಮಿಷದವರೆಗೆ ಇರುತ್ತೆ. ಯಮಗಂಡ ಕಾಲ ಎಂಟು ಗಂಟೆ ಒಂಬತ್ತು ನಿಮಿಷದಿಂದ ಒಂಬತ್ತು ಗಂಟೆ ಮೂವತ್ತೇಳು ನಿಮಿಷದವರೆಗೆ ಯಮಗಂಡ ಕಾಲ ಇರುತ್ತೆ. ಅಬ್ಜಿನ್ ಮುಹೂರ್ತ ಹನ್ನೆರಡು ಗಂಟೆ ಹನ್ನೊಂದು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತೇಳು ನಿಮಿಷದವರೆಗೆ ಇರುತ್ತೆ. ದುರ್ಮುಹೂರ್ತ ನೋಡ್ರಿ ಹನ್ನೆರಡು ಗಂಟೆ ಹತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತೇಳು ನಿಮಿಷದ ತನಕ ಅಮೃತ ಕಾಲ.
ಐದು ಗಂಟೆ ಐವತ್ತಾರು ನಿಮಿಷದಿಂದ ಏಳು ಗಂಟೆ ಮೂವತ್ತಾರು ನಿಮಿಷದ ತನಕ. ಇದಿಷ್ಟು ನೋಡಿರಿ ಈ ದಿನದ ಒಂದು ಯಮಗಂಡ ಕಾಲ, ಗುಳಿಕ ಕಾಲ, ರಾಹುಕಾಲದ ಮಾಹಿತಿ. ಮತ್ತು ಈ ದಿನದ ಶುಭ ಸಮಯ ಯಾವುದ್ಯಾವುದಿದೆ ಅಂತ ನೋಡೋದಾದರೆ ಶುಭ ಸಮಯವನ್ನು ನೋಡೋಣ. ಲೈಕ್ ಕೊಡಿ ವಿಡಿಯೋಕ್ಕೊಂದು. ಈ ದಿನದ ಶುಭ ಸಮಯ ನೋಡಿರಿ. ಬ್ರಹ್ಮ ಮುಹೂರ್ತ ಐದು ಗಂಟೆ ಮೂರು ನಿಮಿಷದಿಂದ ಐದು ಗಂಟೆ ಐವತ್ತೆರಡು ನಿಮಿಷದ ತನಕ. ವಿಜಯ ಮುಹೂರ್ತ ಎರಡು ಗಂಟೆ ಮೂವತ್ತೊಂದು ನಿಮಿಷದಿಂದ ಮೂರು ಗಂಟೆ ಹದಿನೆಂಟು ನಿಮಿಷದ ತನಕ. ಅಬ್ಜಿನ್ ಮುಹೂರ್ತ ಹನ್ನೆರಡು ಗಂಟೆ ಹತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತೇಳು ನಿಮಿಷದವರೆಗೆ. ಗೋಧೂಳಿ ಮುಹೂರ್ತ ಆರು ಗಂಟೆ ಮೂವತ್ತೈದು ನಿಮಿಷದಿಂದ ಆರು ಗಂಟೆ ನಲವತ್ತೇಳು ನಿಮಿಷದವರೆಗೆ ಗೋಧೂಳಿ ಮುಹೂರ್ತ ಇರುತ್ತೆ. ನೋಡಿರಿ ಫ್ರೆಂಡ್ಸ್, ಈ ಒಂದು ಪಂಚಾಂಗದ ಮಾಹಿತಿ ಯಾರಿಗೆಲ್ಲ ಇಷ್ಟ ಆಗಿದೆ ಒಂದು ಲೈಕ್ ಕೊಡಿ. ಪ್ರತಿದಿನ ಪಂಚಾಂಗ ಬರುತ್ತೆ, ಸಪೋರ್ಟ್ ಮಾಡಿ. ಅದೇ ಜೊತೆಗೆ ವಿಡಿಯೋ ನೋಡಿ. ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ವಿಡಿಯೋಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿರಿ. ಮತ್ತೆ ಹೊಸ ಒಂದು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.